ಚುನಾವಣೆ ಹತ್ತಿರವಾದಂತೆ ಎರಡೂ ಪಕ್ಷದಲ್ಲಿ ಮಾತಿನ ಭರಾಟೆಗಳು ಹೆಚ್ಚಾಗುತ್ತಿವೆ. ಮಂಡ್ಯ ಲೋಕಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳ ಟೀಕೆ ಟಿಪ್ಪಣಿಗಳು ವೈಯಕ್ತಿಕ ವಿಚಾರವನ್ನು ಬಿಡದೆ ಬಯಲಿಗೆಳೆಯುತ್ತಿರುವ ಮುಖಂಡರು. ಡಿಕೆ ಶಿವಕುಮಾರ್ ಕುಟುಂಬದಿಂದ ದೇವೇಗೌಡರ ಕುಟುಂಬದವರೆಗೂ ಮಾತಿನ ಭರಾಟೆಗಳು, ಟೀಕೆಗಳು, ಟಿಪ್ಪಣಿಗಳು ಹೆಚ್ಚಾಗಿವೆ. ದಿನೇ ದಿನೇ ರಂಗೇರುತ್ತಿರುವ ಮಂಡ್ಯ ಲೋಕಸಭಾ ಚುನಾವಣೆ. ಒಕ್ಕಲಿಗರ ರಾಜ್ಯ ನಾಯಕರಾಗಲು ನಾನಾ ನೀನಾ ಎಂಬ ಪ್ರತಿಷ್ಠೆ.
ತಾಯಿಯಂದಿರು ದಾರಿ ತಪ್ತಾ ಇದ್ದಾರೆ ಅಂತಕ್ಕಂಥ ಪದ ಬಳಕೆಯಲ್ಲಿ ಅದನ್ನು ಒಂದು ಭಾವನೆಯನ್ನು ಇಟ್ಕೊಂಡು ಈ ರಾಜ್ಯದ ಹೆಣ್ಣು ಮಕ್ಕಳನ್ನು ಪ್ರಚೋದನೆಯನ್ನು ಮಾಡಿ ಕುಮಾರಸ್ವಾಮಿಯವರಲ್ಲಿ ಕೆಟ್ಟ ಹೆಸರು ತರ್ತಕ್ಕಂಥ ಒಂದು ಕಾರ್ಯವನ್ನು ಡಿಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ನಾನು ಈ ಮುಖಾಂತರ ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಗ್ರಾಮೀಣ ಭಾಗದಲ್ಲಿ ತಂದೆ ಮತ್ತು ಮಗನ ನಡುವೆ ನಡೆಯತಕ್ಕಂಥ ಸಂಬಂಧದಲ್ಲಿ ಅಮ್ಮ ಬೇರೆಯವ್ರ ಮಾತು ಕೇಳಬೇಡ, ಬೇರೆಯವ್ರ ಮಾತು ಕೇಳಿ ನೀನು ದಾರಿ ತಪ್ಪಬೇಡ ಕಣಮ್ಮ ಅಂತಕ್ಕಂಥ ಹೇಳುವಂಥ ಪದ ಇದೆಯಲ್ಲ, ಅದು ಹಳ್ಳಿಯ ವಾಡಿಕೆಯ ಮಾತು. ತಪ್ಪೋಳೆ ಅಂತ ಹೇಳಕ್ಕೆ ಸಾಧ್ಯ ಇದೆಯಾ? ಹಾಗಾಗಿ ಮಾತೃ ಸಮಾನರಾದ ನಮ್ಮ ತಾಯಂದಿರು ದಾರಿ ತಪ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥ ಮಾತು, ಅದನ್ನೇ ತಪ್ಪ ಭಾವನೆಗಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಪ್ರಚೋದನೆಯನ್ನು ಮಾಡಿ ಎಷ್ಟು ಸರಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಡಿಕೆ ಶಿವಕುಮಾರ್ ಅವರು ವೀಕೆಂಡ್ ವಿತ್ ರಮೇಶ್ರಲ್ಲಿ ಆ ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ತಾಯಿ ಯೌವನ ಬಂದಿರತಕ್ಕಂಥ ತಾಯಿ ಇರ್ಬೋದು, ಹೆಂಡತಿ ಇರ್ಬೋದು, ಮಗಳಿರ್ಬೋದು, ಅವರು ಹೊರಗಡೆ ಹೋದಾಗ ಎಚ್ಚರಿಕೆಯಿಂದ ನೋಡ್ಕೋಬೇಕು ಅಂತ ಪದ ಬಳಕೆ ಮಾಡಿದ್ದೀರಲ್ಲ, ಇದಕ್ಕೆ ನಿಮ್ಗೆ ಏನು ಹೇಳಬೇಕು? ಈ ರಾಜ್ಯದ ಮಹಿಳೆಯರು ನಿಮ್ಗೆ ಯಾವ ಶಾಸ್ತಿ ಮಾಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ಅರ್ಥ ಮಾಡ್ಕೋಬೇಕಾಗ್ತದೆ. ಕುಮಾರಸ್ವಾಮಿ ಅವರು ಹೇಳಿರ್ತಕ್ಕಂಥ ಪದ ಮಾತೃ ಸಮಾನರಾದ ತಾವು ದಾರಿ ತಪ್ಪೇಡಿ ಅಂತ ಹೇಳಿದ್ರೆ ಅವ್ರಿವ್ರ ಮಾತು ಕೇಳಬೇಡಿ ಅಂತೇಳಿ ಅದನ್ನು ಬೇರೆ ರೀತಿ ಕಲ್ಪನೆಯನ್ನು ಮಾಡಿ ಈ ರಾಷ್ಟ್ರದ ಮಾಜಿ ಪ್ರಧಾನಿಯವರು ನಡೆಸ್ತಕ್ಕಂಥ ತುಮಕೂರಿನ ಒಂದು ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳು ಗಲಾಟೆ ಮಾಡ್ತಕ್ಕಂಥ ಕೀಳು ಮಟ್ಟಕ್ಕೆ ತಾವು ಇಳಿರ್ತಕ್ಕಂಥದ್ದು ಎಷ್ಟು ಸರಿ? ಹಾಗಾಗಿ ಈ ರಾಜ್ಯದ ಮಹಿಳೆಯರು ಈ ಮುಖಾಂತರ ಅರ್ಥ ಮಾಡ್ಕೋಬೇಕಾಗ್ತದೆ. ಒಂದು ಸರಿ ವೀಕೆಂಡ್ ವಿತ್ ರಮೇಶ್ ಅವರ ಸಂದರ್ಶನವನ್ನು ಈ ರಾಜ್ಯದ ಎಲ್ಲ ಮಹಿಳೆಯರು ಒಂದು ಸರಿ ನೋಡಿ ಅವ್ರಿಗೆ ಯಾವ ಶಾಸ್ತಿ ಮಾಡಬೇಕು ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ, ಈ ಸಾರಿ 3 ಲಕ್ಷ ಅಧಿಕ ಮತಗಳಿಂದ ಜಯಶೀಲರನ್ನಾಗಿ ಮಾಡಬೇಕು. ಈ ತಾಲೂಕಿನ ತಾವೆಲ್ಲರೂ ಎಲ್ಲ ಜಾತ್ಯತೀತ ಭಾವನೆಗಳಿಂದ ಇರ್ತಕ್ಕಂಥ ಎಲ್ಲ ಸಮಾಜದವರು ಕೂಡ ಕೇಂದ್ರದಲ್ಲಿ ಅವರು ಕೃಷಿ ಸಚಿವರಾಗಿ ಈ ದೇಶಕ್ಕೆ ರೈತರಿಗೆ ಒಳ್ಳೆಯ ಕೆಲಸವನ್ನು ಮಾಡುವ ರೀತಿಯಲ್ಲಿ ನಾವೆಲ್ಲರೂ ಸಹಾಯವನ್ನು ಮಾಡೋಣ ಅಂತ ಹೇಳ್ತಾ ಅಂತೇಳಿ ಮತ್ತೊಮ್ಮೆ ಈ ತಾಲೂಕಿನ ಜನತೆಯಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೀನಿ. ಈ ಭಾಗದಲ್ಲಿ ಬಂದು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಈ ಭಾಗದ ಒಕ್ಕಲಿಗರನ್ನ ನಾನು ನೋಡ್ಕೋತೀನಿ ಅಂತ. ಡಿಕೆ ಶಿವಕುಮಾರ್ ಅವರೇ, 40 ವರ್ಷದಿಂದ ಈ ಒಕ್ಕಲಿಗರ ನಾಯಕರಾದಂಥ ದೇವೇಗೌಡರವರು ಈ ಭಾಗದ ಜನನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನೀರಾವರಿ ವಿಷಯ ಇರ್ಬೋದು, ತಂಬಾಕು ಮಂಡಳಿ ವಿಷಯ ಇರ್ಬೋದು, ರೈತರಿಗೆ ಆದಂಥ ಕಷ್ಟ ಕಾಲದಲ್ಲಿ ಬಂದು ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ. ಅವ್ರು 40 ವರ್ಷದಿಂದ.